ನಾವು ಹಾಡುತ್ತಿರುವ ಹಾಡು ಯಾಕೋ ತಮ್ಮ ನೀಯನ ಗತಿಯಾದಿ. ಯಾಕೋ ತಮ್ಮ ನೀ ಏನ ಗತಿಯಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೇ ನಂತಿದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೇ ನಂತಿದಿ.
ಯಾಕೋ ತಮ್ಮ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇ ನಂತಿದಿ. ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇ ನಂತಿದಿ.
ಯಾಕೋ ತಮ್ಮ ನೀ ಏನ ಗತಿಯಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೇ ನಂತಿದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೇ ನಂತಿದಿ.
ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇ ನಂತಿದಿ. ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇ ನಂತಿದಿ.
ಬಿಳಿಯ ಬಟ್ಟೆ ತೆಗೆದ ಒಗದಿ, ಕ್ಯಾಮಿಯ ಜೋಳಗಿ ಕೈಯಲ್ಲಿ ಹಿಡದಿ. ಬಿಳಿಯ ಬಟ್ಟೆ ತೆಗೆದ ಒಗದಿ, ಕ್ಯಾಮಿಯ ಜೋಳಗಿ ಕೈಯಲ್ಲಿ ಹಿಡದಿ. ಕ್ಯಾಮಿಯ ಜೋಳಗಿ ಕೈಯಲ್ಲಿ ಹಿಡದಿ, ಕ್ಯಾಮಿಯ ಜೋಳಗಿ ಕೈಯಲ್ಲಿ ಹಿಡದಿ, ಸಾಲ ಮಾಡಿ ಸಾಧು ನಾದಿ. ಯಾಕೋ ತಮ್ಮ ನೀ ಏನ ಗತಿಯಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೇ ನಂತಿದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೇ ನಂತಿದಿ.
ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇ ನಂತಿದಿ. ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇ ನಂತಿದಿ.
ಬಿಳಿಯ ಬಟ್ಟೆ ತೆಗೆದ ಒಗದಿ, ಕ್ಯಾಮಿಯ ಜೋಳಗಿ ಕೈಯಲ್ಲಿ ಹಿಡದಿ. ಬಿಳಿಯ ಬಟ್ಟೆ ತೆಗೆದ ಒಗದಿ, ಕ್ಯಾಮಿಯ ಜೋಳಗಿ ಕೈಯಲ್ಲಿ ಹಿಡದಿ. ಕ್ಯಾಮಿಯ ಜೋಳಗಿ ಕೈಯಲ್ಲಿ ಹಿಡದಿ, ಕ್ಯಾಮಿಯ ಜೋಳಗಿ ಕೈಯಲ್ಲಿ ಹಿಡದಿ, ಸಾಲ ಮಾಡಿ ಸಾಧು ನಾದಿ. ಯಾಕೋ ತಮ್ಮ ನೀ ಏನ ಗತಿಯಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೇ ನಂತಿದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೇ ನಂತಿದಿ.
ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇ ನಂತಿದಿ.
ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇನಂತಿದಿ.
ಮಾರಿ ಮ್ಯಾಲ ಮಳಗಡ್ಡ ಬೆಳೆಸಿ ಹಂಡ ನಾಯಿ ಹಂಗ ತಿರುಗೂತ ನಡದಿ. ಮಾರಿ ಮ್ಯಾಲ ಮಳಗಡ್ಡ ಬಿಟ್ಟು ಹಂಡ ನಾಯಿ ಹಂಗ ತಿರುಗೂತ ನಡದಿ. ಹಂಡ ನಾಯಿ ಹಂಗ ತಿರುಗೂತ ನಡದಿ, ಹಂಡ ನಾಯಿ ಹಂಗ ತಿರುಗೂತ ನಡದಿ. ಮಂದಿ ಕೂಳಿಗೆ ನೀ ಮೂಲಾದಿ, ಯಾಕೋ ತಮ್ಮ ನೀ ಏನ ಗತಿಯಾದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೆ ನಂತಿದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೆ ನಂತಿದಿ.
ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇನಂತಿದಿ. ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇನಂತಿದಿ.
ರೊಕ್ಕ ನಿಲ್ಲದೆ ಬಸ್ಸಿಗೆ ಹತ್ತದಿ, ಚಕ್ಕರ್ನ ಕೈಯಾಗ ಸಿಕ್ಕೊಂಡ ಕುಂತೆ. ರೊಕ್ಕ ನಿಲ್ಲದೆ ಬಸ್ಸಿಗೆ ಹತ್ತದಿ, ಚಕ್ಕರ್ನ ಕೈಯಾಗ ಸಿಕ್ಕೊಂಡ ಕುಂತಿ. ಚಕ್ಕರ್ನ ಕೈಯಾಗ ಸಿಕ್ಕೊಂಡ ಕುಂತಿ, ಚಕ್ಕರ್ನ ಕೈಯಾಗ ಸಿಕ್ಕೊಂಡ ಕುಂತಿ. ಒದ್ದಾರ ತಮ್ಮ ಕುಂಡಿ ಕುಂಡಿ ಮಂದಿ, ಯಾಕೋ ತಮ್ಮ ನೀ ಏನ ಗತಿಯಾದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೆ ನಂತಿದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೆ ನಂತಿದಿ.
ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇನಂತಿದಿ. ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇನಂತಿದಿ.
ಹೋಗಿ ಮುಟ್ಟಿತೋ ಚಿಮಣಗೇರಿ ಸುದ್ದಿ, ಗುರು ಮಾಂತರ ಪಾದಕ ಬಿದ್ದಿ. ಹೋಗಿ ಮುಟ್ಟಿತೋ ಚಿಮಣಗೇರಿ ಸುದ್ದಿ, ಗುರು ಮಾಂತರ ಪಾದಕ ಬಿದ್ದಿ. ಗುರು ಮಾಂತರ ಪಾದಕ ಬಿದ್ದಿ, ಗುರು ಮಾಂತರ ಪಾದಕ ಬಿದ್ದಿ. ಇನ್ನ ಮುಂದ ಕಲಿಯೋ ನೀ ತಮ್ಮ ಬುದ್ಧಿ, ಯಾಕೋ ತಮ್ಮ ನೀ ಏನ ಗತಿಯಾದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೆ ನಂತಿದಿ. ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾಗೆ ನಂತಿದಿ.
ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇನಂತಿದಿ. ಯಾಕೋ ತಮ್ಮ ನೀ ಏನ ಗತಿನಾದಿ, ಗುರುಪುತ್ರ ನಿಲ್ಲದೆ ದೊಡ್ಡ ಶರಣನಾದೇನಂತಿದಿ.